Hi hello friend, welcome to my YouTube channel. ಹೇಗಿದ್ರೆ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ನಾನು ನಿಮಗೆ ಸೂಪರಾಗಿರುವಂಥ ಸಂಜೆ ಟೈಮ್ ಮಕ್ಕಳಿಗೆ ನಾವು ಎಲ್ಲರೂ ತಿನ್ಬೋದು ಸ್ನೇಹಿತರೆ. ರೆಡಿಮೇಡ್ ಪೂರಿ ಸಿಗುತ್ತೆ, ಅದನ್ನ ಆಯಲ್ ಕರೀರಿ, ಈ ರೀತಿ ದಪ್ಪದಾಗಿ ಈ ಥರ ಉಬ್ಬುತ್ತೆ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಇದ್ರ ಸಂಜೆ ಟೈಮ್ ಮಕ್ಕಳಿಗೆ ಮಾಡಿಕೊಟ್ರೆ ಎಷ್ಟು ಖುಷಿ ಖುಷಿಯಾಗಿ ಮನೇಲೇ ಮಾಡ್ಕೊಂಡು ತಿನ್ಬೋದು. ನಾನು ಪಾನಿ ರೆಸಿಪಿನ ಮಾಡ್ತಾಯಿದ್ದೀನಿ, ತುಂಬ ಸುಲಭವಾಗಿ ಮನೇಲೇ ಇರುವಂಥ ಐಟಮ್ನ ಬಳಸಿ ನಾನು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾನು ಇವಾಗ ಪೂರಿ ತೊಗೊಂಡಿದ್ದೀನಿ. ಯಾವ ರೀತಿ ಪೂರಿ ಇದೆ ನೋಡಿ, ಯಾವ ರೀತಿ ಉಬ್ಬಿದೆ ನೋಡಿ, ತುಂಬ ಚೆನ್ನಾಗಿದೆ. ಆಯಿಲಲ್ಲಿ ಕರೆದ್ರೆ ಸಖತ್ತಾಗಿರುತ್ತೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲ್ತಾಯಿಲ್ಲ, ಅಷ್ಟು ಚೆನ್ನಾಗಿದೆ ಸ್ನೇಹಿತರೆ. ಎಷ್ಟು ತಿಂದ್ರೂ ತೃಪ್ತಿ ಆಗಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಈ ರೀತಿ ತಪ್ಪದೆ ಒಂದು ಸಲ ಮನೇಲಿ ಟ್ರೈ ಮಾಡಿ ಸ್ನೇಹಿತರೆ. ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಪಾನಿಪುರಿನ. ಈ ರೀತಿ ಪಾನಿನ ಯಾವ ರೀತಿ ಮಾಡಿ ನೋಡಿ, ಇದೇ ರೀತಿ ನೀವೆಲ್ಲ ಮಾಡಿ ಅಂತ ಕೇಳ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಷ್ಟು ರುಚಿಯಾದ ಸೊಗಸಾದ ಅದ್ಭುತ ರುಚಿ ಅಂತಲೇ ಹೇಳ್ಬೋದು. ಪೂರಿ ನೋಡಿ ಎಷ್ಟು ಚೆನ್ನಾಗಿದೆ, ನೋಡೋ ಕಲ್ಲರು ಎಷ್ಟು ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನಾವು ಮಾಡೋ ಪೂರಿಗಿಂತ ರೆಡಿಮೇಡ್ ಪೂರಿನೇ ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ನಾನೀಗ ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀನಿ, ಒಂದು ಹಸಿಮೆಣ್ಸಿಕಾಯಿ, ಸ್ವಲ್ಪ ಶುಂಠಿ, ಹಾಗೆ ನೀರು ಹಾಕಿ ರುಬ್ಕೋಬೇಕು. ತುಂಬಾ ನುಣ್ಣಗೆ ರುಬ್ಕೋಬೇಕು ಸ್ನೇಹಿತರೆ. ಚೆನ್ನಾಗಿ ರುಬ್ಬಿದಷ್ಟು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಕೊತ್ತಂಬರಿ ಸೊಪ್ಪನ್ನ ಚೆನ್ನಾಗಿ ತಿನ್ನಿಸಿದ್ರೆ ಆರೋಗ್ಯವಾಗಿ ಇರ್ಬೋದು ಸ್ನೇಹಿತರೆ. ಕೊತ್ತಂಬರಿ ಸೊಪ್ಪನ್ನ ಜಾಸ್ತಿ ತಿನ್ನಬೇಕಂತೆ, ತುಂಬಾ ಒಳ್ಳೆಯದಂತೆ. ನೋಡಿ, ನಿನ್ನ ನೀಟಾಗಿ ಸೋಸ್ತಾ ಇದ್ದೀನಿ. ಸೋಸಿಟ್ಕೊಂಡೆ ನೋಡಿ, ಕ್ಲೀನಾಗಿ ರಸ ಮಾತ್ರ ಬಂತು. ಸ್ವಲ್ಪ ಹುಣಸೆಹಣ್ಣಿನ ರಸ ಸೇರಿಸ್ತಾ ಇದ್ದೀನಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಪೆಪ್ಪರ್ ಪೌಡರ್, ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ, ಸ್ವಲ್ಪ ಬೆಲ್ಲ ನೀಟಾಗಿ ಹಾಕಿ ನೋಡಿ, ಬೆಲ್ಲ ಎಲ್ಲ ಕರಗಿಸ್ಬೇಕು ಚೆನ್ನಾಗಿ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಎಲ್ಲರೂ ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ ಸ್ನೇಹಿತರೆ. ಬೆಲ್ಲ ಚೆನ್ನಾಗಿ ಕರಗಿಸ್ತಾ ಇದ್ದೀನಿ ನೋಡಿ, ಎಲ್ಲ ಪೂರ್ತಿ ಕರಗ್ತು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಇದನ್ನು ಹಾಕೊಟ್ಟು ತಿಂತಾರೆ. ನನ್ನ ಮಕ್ಳಿಗಂತೂ ತುಂಬಾ ಇಷ್ಟ. ನಾನು ಯಾವಾಗಲೂ ಪದೇ ಪದೇ ಮಾಡ್ತಾಯಿರ್ತೀನಿ. ಹೊರಗೆ ತಿನ್ನೋ ಬದಲು ಮನೇಲೇ ಫ್ರೆಶ್ಶಾಗಿ ನಮ್ಮ ಮನೆ ಆಯಲ್ನೇ ಬಳಸಿ, ಮನೇಲಿರೋ ಪದಾರ್ಥನ ಬಳಸಿ ಈ ರೀತಿ ಮಾಡ್ಕೊಬೋದು. ಟೈಮ್ ಅಯ್ಯೋ ಅದೆಲ್ಲ ಮಾಡೋಕ್ಕೆ ಟೈಮ್ ಇಲ್ಲ ಅನ್ನೋಂಗೆ ಇಲ್ಲ. ಆರಾಮಾಗಿ ಸಿಂಪಲಾಗಿ ಒಂದು ಅರ್ಧ ಗಂಟೆನೂ ಬೇಡ, ಒಂದು ಹತ್ತು ನಿಮಿಷ ಆದರೆ ಸಾಕು ಸ್ನೇಹಿತರೆ. ಈ ರೀತಿ ರೆಸಿಪಿನ ಮಾಡಿಕೊಂಡು ಈ ರೀತಿ ನೋಡಿ ಎಷ್ಟು ಚೆನ್ನಾಗಿದೆ. ಇವಾಗ ತಿಂತಾ ಇರೋದೆ ಸ್ನೇಹಿತರೆ. ಒನ್ ಮೋರ್ ಒನ್ ಮೋರ್ ಅಂತಾನೆ ಇರಿ ಸ್ನೇಹಿತರೆ. ನನ್ನ ಚಾನಲ್ಗೆ ಸಬ್ ಮಾಡಿಲ್ಲ ಸಬ್ ಮಾಡಿ. ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. Thank you for watching. Next video.